Hi friends, good morning. ಹೇಗಿದ್ದಾರೆ ಎಲ್ಲರೂ? Welcome back to my YouTube channel. ನಿನ್ನೆ ಬಬ್ಬಿದು ಬರ್ಡೇ ಇತ್ತು. ಅವರಿಗೆ ಸರ್ಪ್ರೈಸ್ ಕೊಡಬೇಕಂತ ಅಂದ್ಕೊಂಡೆ ನಾನು. ಆ, ಅವರಿಗೆ ಸರ್ಪ್ರೈಸ್ ಕೊಟ್ಟೆ. ಆ ಸರ್ಪ್ರೈಸ್ ಅವರಿಗೆ ಇಷ್ಟ ಆಯ್ತಾ ಇಲ್ವಾ, ಆ, ಅವರಿಗೆ ನಾನು ಏನನ್ನ ಕಳಿಸಿಕೊಟ್ಟಿದ್ದೆ, ಆಮ್, ಅವರ ಫೇಸ್ ಎಕ್ಸ್ಪ್ರೆಷನ್ ಹೇಗಿತ್ತು, ಆ, ಅವರಿಗೆ ಅದು ಇಷ್ಟ ಆಯ್ತಾ ಇಲ್ವಾ, ಅಲ್ಲಿ ಏನೆಲ್ಲ ಆಯಿತು ಅಂತ ನಿಮಗೆ ಈ ವ್ಲಾಗ್ ಮೂಲಕ ತೋರಿಸ್ತೇನೆ. ಆ, ಹೀಗೆ ಯಾರೆಲ್ಲ ನನ್ನ ವ್ಲಾಗನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Keep watching.
Hello.
Gate open ಕರೆ, ಗೇಟ್ ಓಪನ್. ಓಕೆ, ಬಸ್.
ಪೂರ
ಹಾಂ, ಕರೆ.
Renita Rani online ಅರಿಸ್ತಾ. Oh my God.
Happy birthday, Bobby. Happy birthday, Bobby. Happy birthday, happy birthday, happy birthday, Bobby.
Thank you so much, Viyu. Thank you so much, Viyu. Thank you so much. Thank you so much. Thank you so much, Viyu. I love you, Viyu. I love you, Viyu. I love you. I love you. I love you, Viyu.
I love you too. I love you. I love you. I love you. I love you too.
ಇಂಥ ಒಂದು ಸರ್ಪ್ರೈಸ್ ಸಿಗ್ತದೆ ಅಂತ ಯೋಚಿಸಿರ್ಲಿಲ್ಲ. ದುಬೈಯಿಂದ ಅಲ್ಲೇನ್ ಅಂದರೆ ಅಲ್ಲಿಂದ ಇಲ್ಲಿಗೆ one hour and half hour difference ಇದೆ. ಓಕೆ, ಅವ್ರು ಅಲ್ಲಿಂದ ನನಗೆ ಸರ್ಪ್ರೈಸಾಗಿ ಗಿಫ್ಟ್ ಕಳಿಸ್ತಾರೆ ಅಂತಲೂ ನಾನು ಎಕ್ಸೆಪ್ಟ್ ಕೂಡ ಮಾಡಿರಲಿಲ್ಲ. ಅವರು ಕೊಟ್ಟ ಕೇಕ್ ತುಂಬ ಯಮ್ಮಿ ಇತ್ತು, ಫ್ಲವರ್ ನನಗೆ ತುಂಬ ಇಷ್ಟ ಆಯಿತು. ಸ್ಪೆಷಲಿ ವಿಯು ನನಗೆ ವಿಶ್ ಮಾಡಿದ್ದು very nice, it's unforgettable. Thank you Renita, Vivin and Viyu for your surprise gift.
Friends, ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.